ಬರಹಗಳನ್ನು ಓದ್ತಾ ಓದ್ತಾ ನಮಗೆ ಪತ್ರಿಕಾ ರಂಗದ ಬಗ್ಗೆ ಪ್ರೀತಿ ಹುಟ್ಟುತ್ತಾ ಹೋಯಿತು.
ನಿಮ್ಮ ಓದು, ನಿಮ್ಮ ಆಲೋಚನೆ, ನೀವು ನೋಡಿದ, ನಿಮ್ ನೀವು ಕಟ್ಕೊಂಡ ಒಳನೋಟಗಳು ನಿಮ್ಮ ಕೆಲಸಕ್ಕೆ ಸಹಕಾರಿ ಆದ್ವಾ ಸರ್? ಹ್ಮ್
ಮಾಧ್ಯಮಗಳೊಂದು ವಿಶೇಷತೆ ಏನಂತಂದರೆ, ಸಮಾಜದ ಜೊತೆಗೆ ಒಂದು ನೇರ ನಂಟನ್ನು ಹೊಂದಿರುವಂಥ ವೈಶಿಷ್ಟ್ಯತೆಯೊಂದಿಗೇ ಎಲ್ಲ ಮಾಧ್ಯಮಗಳ ಮಾಧ್ಯಮ ಸಂಸ್ಥೆಗಳ ಐಡೆಂಟಿಟಿ ಇರ್ತದೆ.
ಹ್ಮ್
ಒಂದೊಂದು ಬಗೆಯ ಸವಾಲುಗಳನ್ನು ಹಾದು ಬರಬೇಕಾಗ್ತದೆ. ಇದು ಕಾಲದ ಅನಿವಾರ್ಯತೆಯು ಕೂಡ ಹೌದು.
ಹ್ಮ್ ಹ್ಮ್
ನಮಗೀಗ ಹೊಸ ಕಾಲದ ದೊಡ್ಡ ಸವಾಲು ಏನಂತಂದರೆ, ಈ ಇತ್ತೀಚಿನ ವರ್ಷಗಳ ದೊಡ್ಡ ಸಮಸ್ಯೆ ಏನಂತಂದರೆ ತಂತ್ರಜ್ಞಾನದ ಮೇಲಿನ ಅವಲಂಬನೆ.
ಹ್ಮ್
ಡಾಕ್ಟರ್ ಸತೀಶ್ ಕುಮಾರ್ ಅಂಡಿಂಜೆ ಅವರು, ರಾಜೇಂದ್ರ ಚೆನ್ನಿ ಸರ್ ಅವರು, ಮತ್ತು ನನ್ನ ಗೆಳೆಯ ಅವರು ಪ್ರಜಾವಾಣಿಯಲ್ಲಿ ವರ್ಕ್ ಮಾಡ್ತಾರೆ ಈಗ, ಧನ್ಯಪ್ರಸಾದ್ ಅಂತ ಹೇಳಿ, ಅವರು ಮೂವರ ಒತ್ತಾಸೆಯೊಂದಿಗೆ ನಾನು ಪ್ರಾಧ್ಯಾಪಕ ಹುದ್ದೆಗೆ ಬಂದೆ.
ಹ್ಮ್ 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 ನಾಗಾಭರಣ ಅವರ ಸಿನಿಮಾಗಳ ಬಗ್ಗೆನೇ ಈ ಸಂಶೋಧನೆ ಮಾಡ್ಬೇಕಂತ ನಿಮ್ಗೆ ಅನ್ನಿಸ್ತು, ಮತ್ತೆ ಅದರಲ್ಲಿ ನೀವು ಪಡ್ಕೊಂಡ ಅನುಭವಗಳು ಸರ್?
ಸಾಮಾಜಿಕವಾಗಿ ಸಂವಾದಿಸಿಕೊಳ್ಳುವ ಗುಣದ ಸಿನಿಮಾ ಒಂದು ಹೊಸ ಎತ್ತರವನ್ನು ತಲುಪಿಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ.
ಹ್ಮ್ ಹ್ಮ್
ಆ ಎತ್ತರವನ್ನು ತಲುಪಿಕೊಳ್ಳಬಲ್ಲ ಸಾಮರ್ಥ್ಯದ ಸಿನಿಮಾಗಳನ್ನು ಕಾಣಿಕೆಗಳನ್ನಾಗಿ ನೀಡಿದವರು ನಾಗಾಭರಣ ಅಂತ ಅನ್ಬೋದು.
ಹ್ಮ್
ಮೌಢ್ಯದ ನೆಲೆಗಟ್ಟಿನಲ್ಲಿ ಬಿಂಬಿಸುವ ಕಾಲಕ್ಕೆ ದೈವತ್ವವನ್ನು ಮನುಷ್ಯತ್ವದ ನೆಲೆಗಟ್ಟಿನಲ್ಲಿ ಪರಾಮರ್ಶೆ ಮಾಡೋದು ತುಂಬ ಅಗತ್ಯ ಇದೆ.
ಹ್ಮ್ ಇದು ತುಂಬಾ
ಅದನ್ನ ನರಸಿ ಮೆಹ್ತಾ ಅವರು ಅವಾಗಲೇ ಬರೆದಿದ್ದಾರೆ.
ಹ್ಮ್
ಆ ಕ್ಲಾಸ್ನಲ್ಲಿ ಹೊಳೆದ ಅನೇಕ ಆಲೋಚನೆಗಳೇ ನನ್ನ ಕೃತಿಯ ಬರಹಗಳಾಗಿ ಬಂದಿವೆ. ಎಲ್ಲ ಕೃತಿಗಳಲ್ಲಿ ಅದು ಅವುಗಳು ರಿಫ್ಲೆಕ್ಟ್ ಆಗ್ತಾ ಹೋಗ್ತವೆ.
ಹ್ಮ್
ಕೆಟ್ಟತನದ ಏನೋ ವ್ಯಾಪ್ತಿಯಿಂದ ಸಮಾಜವನ್ನ ಹೊರಗುಳಿಸೋದೇ ದೊಡ್ಡ ಸವಾಲು.
ಹ್ಮ್ ಹ್ಮ್
ಇವತ್ತು ಕನ್ನಡದ ಚಿತ್ರರಂಗ ಪರಿಸ್ಥಿತಿ ನೀವು ಗಮನಿಸಿದ್ರೆ, ಸಿನಿಮಾದ ಒಳಗೆ ಸಿನಿಮಾದ ಒಳಗಿನಿಂದ ಕಾಣುವ ನಾಯಕ ನಟ ಕ್ರೌರ್ಯವನ್ನ ಮೆರೀತಾನೆ, ಹೊರಗೂ ಕೂಡ ಕ್ರೌರ್ಯವನ್ನ ಮೆರೆದ್ರೆ ಯಾವ ಬಗೆಯ ನಾಯಕತ್ವದ ಮಾದರಿಯನ್ನು ನಾವು ದಾಟಿಸ್ತಾ ಇದ್ದೀವಿ?
ಹ್ಮ್ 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 ಅದೇ ಹೀರೋಯಿಸಮ್ ಅನ್ನೋದು. ಹ್ಮ್.
ಇದು ವೈರುಧ್ಯ ಅಂತ.